ஏன் அப்படி வர மாதிரி அந்த அண்ணா வந்து
Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ಒಂದು ಎರಡು ಮೂರು ದಿನದ್ದು ವ್ಲಾಗ್ನ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೆಗೆದಿಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಫುಲ್ಲು ಈ ಡ್ರೆಸ್ ಹೊಲಿಯೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ, ಅದರಿಂದ ವಿಡಿಯೋನ ನಾನು ಶೇರ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕಂದರೆ ಒಂದು ಕೆಲಸ ಶುರು ಮಾಡಿದ್ರೆ ನಾನು ಅದನ್ನು ಮಾಡೋ ತನಕ ಬೇರೆ ಕೆಲಸಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಇದನ್ನು ಅಳತೆ ತೆಗೆದು ಡ್ರೆಸ್ನ ಹೊಲಿಯೋದೇ ಟೈಮ್ ಕರೆಕ್ಟಾಗಿತ್ತು, ಅದರಿಂದ ವಿಡಿಯೋ ಹಾಕೋಕ್ಕಾಗ್ತಾ ಇರಲಿಲ್ಲ ಫ್ರೆಂಡ್ಸ್.
போயிட்டு
என்ன சோஃபா காத்துல நல்லா தானே போனேன். யாருக்கோ இருந்ததுக்கு உனக்கு வந்துருக்கு.
யாருக்கும் இல்லை, நான் தனி
அது அப்புறம் ஊற்றிக்கின்னு திருப்பி ஒட்டச்சுக்கணும் வச்சு
எப்படி பட்டிச்சு அப்ப நீங்க மூஞ்சி கட் பண்ணிடணும்.
மூக்கை கட் பண்ணி வச்சுட்டு அப்புறம் நீ ரெடி ஆகிட்டு திருப்பி ஸ்டிக் பண்ணிக்கலாம்.
எப்படி?
இப்படி கட் பண்ணிவிடு கத்திரியில்.
அப்ப எப்படி கிட்ட
ஏன் அடிக்கல ஏன் அடிக்கல என்ன
நீங்க அப்ப
ஏன்னா எனக்கு நல்லா தான் இருக்குது. ஒன்று தான் எனக்கு ஒன்று.
நான் நாலு ஊசி குத்துடுறேன்.
எப்போ இதை மறைச்சிட்டு கெத்தில
உங்களுக்கு ஜுரம் வந்துச்சு, நான் ஊசி குத்துறேன்.
அச்சா அங்கே இது
கால் பண்றேன். இப்ப தாத்தா கால் பண்ண
போடா.
ஹாஸ்பிட்டல் கூட்டு போயிட்டு மட்டை போடா.
ஏய் கத்திரி கொடுப்பா கொஞ்சம்.
ஆஹா டீசல்
ஐயோ, அதை தண்ணியில் போட்டால் இங்கே வந்துடுவேன் நான்.
என்ன
அது தண்ணியில் போடணும்.
என்ன தண்ணி இல்லை பண்ண?
இது கஞ்சியை தண்ணியில் போட்டு வாஷ் பண்ணிட்டு, ஆ இது தண்ணியில் போட்டு இது லைனிங்கே ம்
கஞ்சா? எந்த கஞ்சி? கஞ்சா? கஞ்சிதான் என்னதுமா?
இல்லை கஞ்சி. ನಾನು ಡ್ರೆಸ್ ಹೊಲಿಬೇಕಾದ್ರೆ ಆರ್ಯ ಡಿಸ್ಟರ್ಬೆನ್ಸ್ ಮಾಡ್ತಾನೇ ಇದ್ದ. ಯಾಕೆ ಮಮ್ಮಿ ಈಗ ಡ್ರೆಸ್ ಹೊಲಿತಾ ಇದ್ದೀರಾ ಅಂತ ಕೇಳ್ತಾ ಇದ್ದ. ಅದಕ್ಕೆ ತುಂಬ ದಿನದಿಂದ ಇತ್ತು ಈ ಡ್ರೆಸ್ ಪೀಸು, ಅದರಿಂದ ಹೊಲಿತಾ ಇದ್ದೀನಿ ಅಂತ ಹೇಳಿದೆ. ಸ್ಕೂಲಿಂದ ಬರಬೇಕಾದ್ರೇ ಲೈನಿಂಗ್ ಬಟ್ಟೆ ತಂದ್ಬಿಟ್ಟಿದ್ದೆ ಫ್ರೆಂಡ್ಸ್, ಅರವತ್ತು ರೂಪಾಯಿ ಆಯಿತು ಎರಡು ಮೀಟ್ರಿಗೆ. ಅದನ್ನು ತಂದು ನೀರಲ್ಲಿ ವಾಶ್ ಮಾಡಿ ಒಣಗಿಸಿ ಆಮೇಲೇ ಸ್ಟಿಚ್ ಮಾಡಬೇಕು. ಅದನ್ನು ಮರ್ತ್ಬಿಟ್ಟು ಡ್ರೆಸ್ನ ಕಟ್ಟಿಂಗ್ ಮಾಡೋದಾ ಅಂತ ಶುರು ಮಾಡ್ಕೊಬಿಟ್ಟೆ. ಆಮೇಲೆ ನೆನಪು ಬರ್ತೈತೆ ನನಗೆ. ಲೈನಿಂಗ್ ವಾಶ್ ಮಾಡಿ ಎತ್ಕೊಂಡೋಗಿ ಅದೇನೋ ಒಂದು ಎರಡು ಸೆಕೆಂಡಲ್ಲಿ ಒಣಗ್ಬಿಡುತ್ತೆ, ಅದರಿಂದ ವಾಶ್ ಮಾಡಿ ಆಚೆ ಹಾಕ್ಬಿಟ್ಟು ಆಮೇಲೆ ಈ ಡ್ರೆಸ್ ಪೀಸ್ನ ಕಟ್ ಮಾಡ್ತಾಯಿದ್ದೆ. ಈ ವಿಡಿಯೋದಲ್ಲೇ ನೋಡ್ತಾ ಇದ್ದೆ ನಾನು, ಆರ್ಯ ಬಂದು ಈ ಥರ ಎಲ್ಲ ತೀಟೆ ಮಾಡ್ತಾ ಇದ್ದ ಅಂತ ಕೇಳ್ತಾ ಇದ್ದೆ, ಏನಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದೆ ಅಂತ. ಆ ಆರ್ಯ ಏನು ಹೇಳ್ತಾ ಇರೋದು ಅಂದರೆ, ನನಗೆ ಬೆಳಗ್ಗೆ ಚೆನ್ನಾಗೇ ಹೋದೆ ಮಮ್ಮಿ, ಆದರೆ ಬರಬೇಕಾದ್ರೆ ಸ್ಕೂಲಿಂದ ಕೋಲ್ಡ್ ಆಗಿಬಿಟ್ಟಿತ್ತು ಅಂತ ಹೇಳ್ದ. ಅದಕ್ಕೆ ನಾನಂದೆ, ಮೂಗ್ನ ಸಪ್ರೇಟಾಗಿ ಕಟ್ ಮಾಡಿ ತೆಗ್ದಿಟ್ಬಿಡು, ತಿರ್ಗಾ ಸರಿಯಾಗುತ್ತೆ ಅಂತ ತಮಾಷೆ ಮಾಡ್ತಾಯಿದ್ರೆ. ನಾನು ಯೂಟ್ಯೂಬ್ ಮಾಡೋದು ಯಾರಿಗೂ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿಲಿ ಸೀಕ್ರೆಟಾಗಿ ಹೇಳೋದ ಒಂದಿನ ಅಂತ ಇದ್ದೀನಲ್ವ, ಅದಕ್ಕೆ ಆರಿಂಗೆ ಹೇಳಿಟ್ಟಿದ್ದೀನಿ ಯಾರಿಗೂ ಹೇಳ್ಬೇಡ ಅಂತ. ಅದರಿಂದ ಅವಾಗವಾಗ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ, ಇರಿ ಇರಿ ನಿಮಗೆ ಎಲ್ಲರಿಗೂ ಹೇಳ್ಬಿಡ್ತೀನಿ, ಫೋನ್ ಮಾಡಿ ತಂಗಿಗೆ ಅಕ್ಕಗೆ ಅಮ್ಮಂಗೆ ಎಲ್ಲ ಹೇಳ್ತೀನಿ ನೀವು ವೀಡಿಯೋ ಮಾಡ್ತೀರಾ ಅಂತ ಅಂತ ಎದುರಿಸ್ತಾ ಇದ್ದ. ಅಯ್ಯೋ ಬೇಡ ಅಂತ ನಾನು ಭಯ ಮಾಡ್ಕೊಳ್ಳೋಂಗೆ ಹೇಳ್ತಾ ಇದ್ದೆ, ಹೇಳ್ಬಿಡ್ಬೇಡ ಕಣೋ ಅಂತ. ನೋಡಿ ಅವನು ಮೇಂಟೈನ್ ಮಾಡ್ತಾವನೆ, ಯಾರಿಗೂ ಹೇಳ್ದೆ. ಈಗ ನೋಡಿದ್ರೆ ಅವಾಗವಾಗ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ. ಹಾಗೇನೆ ಈ ಡ್ರೆಸ್ ಬಗ್ಗೆ ಹೇಳಬೇಕು ಅಂದರೆ, ತುಂಬ ಒಂದು ತಿಂಗಳು ಎರಡು ತಿಂಗಳದಲ್ಲ ಫ್ರೆಂಡ್ಸ್ ಈ ಡ್ರೆಸ್ಸು. ನಮ್ಮ ಯಜಮಾನ್ರು ಈಗ ಹೋಗಿರೋ ಎಲೆಕ್ಟ್ರಿಷಿಯನ್ ಕೆಲಸನೇ ಒಂಬತ್ತು ವರ್ಷ ತನಕ ಆಗ್ತಾ ಇದೆ. ಅದ್ರದ್ದು ಹಿಂದಿನ ಕೆಲಸ ಮಾರ್ಕೆಟಿಂಗ್ ರೀತಿ ಕೆಲಸ ಮಾಡ್ತಾಯಿದ್ರು. ಆಫೀಸಲ್ಲಿ ಏನು ಕೊಡ್ತಾರೆ ಅದನ್ನು ತಗೊಂಡೋಗಿ ಮಾರ್ಕೆಟಲ್ಲಿ ಸಪ್ಲೈ ಮಾಡೋದು, ಆ ರೀತಿ ಕೆಲಸ ಮಾಡ್ತಾಯಿದ್ರು. ಆಗ ಮಾರ್ಕೆಟ್ಗೆ ತುಂಬ ಹೋಗ್ತಾ ಇರೋದ್ರಿಂದ ಅಲ್ಲಿ ಈ ಡ್ರೆಸ್ ಪೀಸ್ಗಳನ್ನೆಲ್ಲ ಸೇಲ್ ಮಾಡ್ತಾಯಿದ್ರಂತೆ. Four dress piece thousand rupees ಅಂತ ಮಾರಿದ್ರು ಅಂತ ಒಂದ್ಸರಿ ಫಸ್ಟ್ ಟೈಮ್ ತಂದುಕೊಟ್ರು ಫ್ರೆಂಡ್ಸ್. ಮದುವೆ ಆಗಿ ಫಸ್ಟ್ ಟೈಮು ಈ ಡ್ರೆಸ್ ಪೀಸೆಲ್ಲ ತಂದುಕೊಟ್ಟಿದ್ದು ನನಗೆ. ಆಗ ನಾನು ಅಂಗಡಿಗೆ ಹಾಕ್ತೇನೆ, ಒಂದು ಡ್ರೆಸ್ನ ಅಂಗಡಿಗೆ ಹಾಕಿ ಟೈಲರ್ ಶಾಪ್ಗೆ ಹೊಲ್ಕೊಂಡು ಹಾಕ್ಕೊಂಡೆ. ಅದಾದಮೇಲೆ ತುಂಬ ರೇಟ್ ಜಾಸ್ತಿ ಆಗ್ಬಿಡ್ತಲ್ವಾ, ದುಡ್ಡು ಕೂಡ ಸಿಗ್ತಾ ಇರಲಿಲ್ಲ ನನಗೆ. ಆಮೇಲೆ ಹೊಲಿಯೋದ ಹೊಲಿಯೋದ ಅಂತ ಹಾಗೇ ಇಟ್ಕೋತಾ ಇದ್ದೆ. ಅವರು ನಮ್ಮ ಯಜಮಾನ್ರು ಹಾಕು ಟೈಲರ್ ಅಂಗಡಿಗೆ ಅನ್ನೋರು ಹಾಕ್ತಾನೆ ಇರಲಿಲ್ಲ. ಆಮೇಲೆ ಒಂದನ್ನು ನಾನೇ ಸ್ಟಿಚ್ ಮಾಡಿ ಹಾಕ್ಕೊಂಡೆ. ಅದಾದಮೇಲೆ ನನ್ನ ತಂಗಿ ತುಂಬ ಚೆನ್ನಾಗಿದೆ ಅಂದ್ಲಲ್ಲ ಅಂತ ಒಂದು ಡ್ರೆಸ್ ಕೊಟ್ಟಿದ್ದೆ ಅವಳಿಗೆ. ಅವಳು ಸ್ಟಿಚ್ ಮಾಡಿ ಹಾಕಿ ಅದು ಹಳೇದೇ ಆಗ್ಬಿಡ್ತು ಫ್ರೆಂಡ್ಸ್. ಈ ಡ್ರೆಸ್ ಮಾತ್ರ ನಾನೇ ಹೊಲಿಯೋದ ಇನ್ನೊಂದ್ಸರಿ ಕ್ಲೀನಾಗಿ ಅಂತ ಲೈನಿಂಗ್ ಹಾಕಿ ಹೊಲಿಯೋದ, ಯಾಕಂದರೆ ಫಸ್ಟ್ ಟೈಮ್ ಇನ್ನೊಂದು ಡ್ರೆಸ್ ಹೊಲ್ದೆ ಅನ್ನಲ್ಲ, ಅದಕ್ಕೆ ಲೈನಿಂಗ್ ಹಾಕಿರಲಿಲ್ಲ, ಇದಕ್ಕೆ ಲೈನಿಂಗ್ ಹಾಕಿ ಹೊಲಿಯೋದ ಅಂತ ಇಟ್ಟಿದ್ದಾಗ ನಾನು ಹೇಳಿದ್ನಲ್ವ, ಈ ರೀತಿ ನಾನು ಮೆಷರ್ಮೆಂಟ್ ಟೇಪಲ್ಲೆಲ್ಲ ತೆಗಿಯಲ್ಲ, ಡ್ರೆಸ್ ಯಾವುದಿದೆಯೋ ಅದನ್ನು ಅದ್ರ ಮೇಲೆ ಡ್ರೆಸ್ ಮೇಲೆ ಇಟ್ಟು ಕರೆಕ್ಟಾಗಿ ಒಂದು ಹತ್ತು ಹದಿನೈದು ನಿಮಿಷ ಕರೆಕ್ಟಾಗಿದೆಯಾ ಅಂತ ನೋಡಿ ನೋಡಿ ಕಟ್ ಮಾಡಿ ಆಮೇಲೆ ಸ್ಟಿಚ್ ಮಾಡೋದು ಫ್ರೆಂಡ್ಸ್. ನನಗೆ ನಾನೇ ಹೊಲ್ಕೋತೀನಿ.
ಯಾವ ರೀತಿ ಬೇಕು, ಈಗ ಫಿಟ್ಟಿಂಗು ಸ್ವಲ್ಪ ತಪ್ಪಾದರೂ ಕೂಡ ಸರಿ ಮಾಡ್ಕೋಬೋದು ನಾನೇ. ನನ್ನ ತಂಗಿ ಅಂದ್ಲು ಶಾ ಟೈಲರ್ ಶಾಪ್ಗೆ ಕೊಡು ಅಂತಂದ್ಲು. ಎಷ್ಟಾಗಿದೆ ಈಗ ಅಂತ ಕೇಳಿದ್ದಕ್ಕೆ ಫೋರ್ ಫಿಫ್ಟಿ ಅಂತ ಹೇಳಿದ್ಲು. ಅದಕ್ಕೆ ಅಯ್ಯೋ ಜಾಸ್ತಿ ಆಮೇಲೆ ಹೊಲಿಯೋದ ಬಿಡು ಅಂತ ಅಂದ್ಕೊಂಡು ಹೊಲಿಯೋಕ್ಕೆ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಇವತ್ತು ಮನ್ಸು ಮಾಡಿ ಸ್ಕೂಲಿಂದ ಬರಬೇಕಾದ್ರೆ ಲೈನಿಂಗ್ ಅಂಗಡಿಗೆ ಹೋಗಿ ಲೈನಿಂಗ್ ಬಟ್ಟೆ ತಗೊಂಡೆ. ಅದು ಮರ್ತ್ಬಿಟ್ಟಿದ್ದೀನಿ ಎಷ್ಟು ಲೈನಿಂಗ್ ಬಟ್ಟೆ ತಗೋಬೇಕು ಟಾಪ್ಗೆ ಅಂತ. ಆಮೇಲೆ ಅವ್ರನ್ನೇ ಕೇಳಿದೆ, ಅವರಂದರು ಎರಡು ಮೀಟ್ರ್ ಸಾಕು ಅಂದರು. ಆಮೇಲೆ ಈ ಡ್ರೆಸ್ ಪೀಸ್ನೂ ತಗೊಂಡೋಗಿಲ್ಲ ನಾನು, ಸುಮ್ಮನೆ ಒಂದು ಅಂದಾಜಲ್ಲಿ ವೈಟ್ ಕಲರ್ ಇರ್ಬೋದೇನೋ ಅಂತ ಎರಡು ಕಲರ್ ಶೇಡ್ ತೋರಿಸಿದ್ರು. ಅದರಲ್ಲಿ ಒಂದು ಸೆಲೆಕ್ಟ್ ಮಾಡಿ ತಗೊಂಡು ಬಂದು ಈಗ ಅದ್ರ ಮೇಲೆ ಇಟ್ಟು ತುಂಬ ಹೊತ್ತು ಅದು ಸರಿಯಾಗಿದೆಯಾ ಅಂತ ನೋಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಎರಡು ಕಲರ್ ಬಂದು ಡಿ ಮಾರ್ಟಲ್ಲಿ ಮೈಸೂರಲ್ಲಿ ತಗೊಂಡ್ನಲ್ಲ, ಅದ್ರದ್ದು ಅಳತೆ ತಗೊಳ್ತಾ ಇದ್ದೀನಿ. ಯಾವುದು ಡ್ರೆಸ್ಸು ನನಗೆ ಇಷ್ಟ ಆಗುತ್ತೋ ಆ ಅಳತೆ ಇಟ್ಟು ನಾವು ಹೊಲ್ಕೋಬೋದು. ಈ ಡ್ರೆಸ್ ಪೀಸ್ ಬಂದು ಎಷ್ಟು ವರ್ಷದ್ದು ಅಂತ ಹೇಳಿದ್ರೆ ನಿಮಗೆಲ್ಲ ಆಶ್ಚರ್ಯ ಆಗುತ್ತೆ. ಒಂದು ಹನ್ನೆರಡು ಹದಿಮೂರು ವರ್ಷದ್ದು ಫ್ರೆಂಡ್ಸ್. ಹೊಲ್ದೇ ಇಲ್ಲ ನಾನು, ಬೆಲೆ ಜಾಸ್ತಿ ಆಗ್ಬಿಟ್ಟೈತೆ, ಆಮೇಲೆ ಹೊಲಿಯೋದ ಹೊಲಿಯೋದ ಅಂತ ಸ್ಟಿಚ್ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಅದರಿಂದ ಇವತ್ತು ಹೊಲ್ದ್ಬಿಡೋದ ಅಂತ ಇವತ್ತು ತಂದಿದ್ದೀನಿ. ಈ ಡ್ರೆಸ್ ಟಾಪ್ನ ಹೊಲಿತಾ ಇದ್ದೆ, ನೋಡಿದ್ರೆ ಸಡನ್ನಾಗಿ ಮೈಸೂರಿಂದ ನಮ್ಮ ಮಾವ ಬಂದಿದ್ದರು, ನಮ್ಮ ತಾಯಿಯವರ ತಮ್ಮ. ಅವರಿಗೆ ಸ್ವಲ್ಪ ಆಪ್ರೇಷನ್ ಆಗಿದೆ ಫ್ರೆಂಡ್ಸ್ ಕಾಲ್ದು, ಅದರಿಂದ ಅವರು ಸರ್ಪ್ರೈಸ್ ಆಗಿ ಬಂದಿರೋದಂತೆ ನನ್ನ ತಂಗಿ ಮನೆಗೆ. ಆಮೇಲೆ ಇಲ್ಲೂ ಹೇಳೇ ಇಲ್ಲ ಅವಳು. ನನ್ನ ತಂಗಿ ಬೆಳಿಗ್ಗೆನೆ ಫೋನ್ ಮಾಡಿದ್ದಾಳೆ ನನಗೆ, ನಾನು ತೆಗಿಲಿಲ್ಲ. ಪುನಃ ನಾನು ಹತ್ತು ಗಂಟೆಗೆ ಒಂದ್ಸರಿ ಮಾಡಿದೆ, ಏನಕ್ಕೆ ಮಾಡ್ತಾವಳಲ್ಲ ಅಂತ ನೋಡಿದ್ರೆ ಅವಳು ತೆಗಿಲಿಲ್ಲ. ಆಮೇಲೆ ನೋಡಿದ್ರೆ ಸಡನ್ನಾಗಿ ಬಟ್ಟೆ ಎಲ್ಲ ಹಾಕ್ಕೊಂಡು ಹೊಲಿತಾ ಇದ್ದೀನಿ, ಸಡನ್ನಾಗಿ ಬಂದ್ಬಿಟ್ರು. ನೀನು ಹಾಸ್ಪಿಟ್ಲಿಗೆ ಬಂದು ನೋಡಲಿಲ್ಲ, ನಾನೇ ಬಂದ್ಬಿಟ್ಟೆ ಅಂತ ಹೇಳ್ತಾಯಿದ್ರು. ನಾನೇನು ಮಾಡ್ಬಿಟ್ಟೆ, ಅಯ್ಯೋ ಯಾರು ಬಂದರೆ ಏನು ಬಿಡಿ ಮಾವ, ನೀವೇ ಬಂದ್ರಲ್ಲ ಬಿಡಿ ಅಂತ ಹೇಳಿ ಮಾತಾಡಿಸ್ತಾ ಇದ್ದೆ. ಆ ಡ್ರೆಸ್ ಅವಾಗ ತಾನೇ ಈ ಡ್ರೆಸ್ನ ಹೊಲ್ದು ಎತ್ತಿಟ್ಟಿದ್ದೆ ಅಲ್ವ, ಏನೋ ಮಾಡ್ತಾ ಇದೆಯಲ್ಲ ಬಟ್ಟೆ ಅಂದರು. ತೋರಿಸ್ದೆ, ಹ್ಞೂ ಚೆನ್ನಾಗಿದೆಯಲ್ಲ, ನೀನು ಆಚೆನೂ ಹೊಲ್ಕೊಡ್ಬೋದಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನಂದೆ, ಇಲ್ಲ ನಾನು ನನ್ಗೆ ಮಾತ್ರ ನಾನು ಹೊಲ್ಕೋತೀನಿ, ಮನೆಗೆ ಮಾತ್ರ, ಆಚೆ ಅವ್ರದ್ದೆಲ್ಲ ಆಚೆ ಅವ್ರದ್ದೆಲ್ಲ ಹೊಲಿಯಲ್ಲ ಅಂತ ಹೇಳ್ತಾ ಇದ್ದೆ ಫ್ರೆಂಡ್ಸ್. ಆಮೇಲೆ ಅವ್ರ ಜೊತೆ ಎಲ್ಲ ಮಾತಾಡಿ ಅದಾದಮೇಲೆ ಮಾರನೇ ದಿನವೇ ಮಿಕ್ಕಿದ ಕೆಲಸ ಶುರು ಮಾಡಿಕೊಂಡೆ ನಾನು. ನಾರ್ಮಲಾಗಿ ಎಲ್ಲ ಕೆಲಸ ಮನೆ ಕೆಲಸ ಮಾಡ್ತೀನಲ್ವ, ಅದೆಲ್ಲ ಆದಮೇಲೆ ಮನೆ ಪೂಜೆ ಕೂಡ ದೇವ್ರದ್ದು ಮುಗಿಸ್ಬಿಟ್ಟು ಆಮೇಲೆ ಬಾಗಿಲಿಗೆ ಯಾವ ರೀತಿ ರಂಗೋಲಿ ಬಿಡಿಸಿದ್ದೀನಿ ಅಂತ ಕೂಡ ಇದು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಪ್ಯಾಂಟ್ ಹೊಲಿಯೋದ, ಡ್ರೆಸ್ಗೆ ಬಾಟಮ್ ಹೊಲಿಯೋದ ಅಂದ್ಕೊಂಡು ಕಟ್ ಮಾಡಿ ಇಟ್ಟಿದ್ದೆ. ಅದನ್ನು ಸ್ಟಿಚ್ ಮಾಡೋದ ಅಂತ ಎತ್ತಿಟ್ಬಿಟ್ಟು ಸ್ಕೂಲ್ಗೆ ಹೋಗೋದ ಅಂತ ಹೋದೆ. ನೋಡಿದ್ರೆ ಕರ್ಕೊಂಡು ಬರ್ತಾ ಇದ್ದೀನಿ, Arya ಓಡಬೇಡ ಕಣೋ ಓಡಬೇಡ ಅಂತ ಇದ್ದೀನಿ, ನೋಡಿದ್ರೆ ಕೈ ಬಿಡಿಸ್ಕೊಂಡು ಓಡ್ತಾ ಇರ್ತಾನೆ ಸ್ಕೂಲಿಂದ ಆಚೆ ಬಂದ ತಕ್ಷಣ. ಅದರಿಂದ ಏನು ಮಾಡ್ತೀನಿ ನಾನು ಯಾವಾಗಲೂ ಈ ವೆಹಿಕಲೆಲ್ಲ ಹೋಗುತ್ತಲ್ಲ ಆ ರೋಡಿಗೆ ಕರ್ಕೊಂಡು ಹೋಗಲ್ಲ, ಈ ಸೈಲೆಂಟಾಗಿರುತ್ತೆ ನೋಡಿ ಮನೆ ಹತ್ರ, ಅದು ಒಂದು ರೋಡ್ ಬರುತ್ತೆ ನಮ್ಮ ಮನೆಗೆ, ಅಲ್ಲಿಂದ ಕರ್ಕೊಂಡು ಬರ್ತಾ ಇದ್ದೆ. ಎಷ್ಟು ದಿನದಿಂದ ಬರ್ತಾ ಇದ್ದೀವಿ ನೋಡಿದ್ರೆ ಒಂದಿನನೂ ಬೀಳಲಿಲ್ಲ ಅವನು. ಇವತ್ತಿನ ದಿನಕ್ಕೆ ಬಿದ್ದು ಮುಖ ಕೊಟ್ಬಿಟ್ಟ ಫುಲ್ಲು, ಮುಖ ಕಣ್ಣತ್ರ ಎಲ್ಲ ತೆಯ್ದೋಗ್ಬಿಡ್ತು. ಆಮೇಲೆ ಮಂಡಿಗಾಲು ಎಲ್ಲ ಕಡೆ ಪೇಯ್ನ್ ಆಗ್ಬಿಡ್ತು ಅವನಿಗೆ, ಉಜ್ಜಿಬಿಡ್ತು ಕಾಲು ಕಣ್ಣತ್ರ ಎಲ್ಲ. ಆಮೇಲೆ ರಕ್ತ ಫುಲ್ಲು ಬರೋಕ್ಕೆ ಶುರು ಆಗ್ಬಿಡ್ತು. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಬೈತಾ ಇದ್ದೆ, ನೀನು ಹೇಳಿದ್ರೆ ಕೇಳ್ತೀಯ ನೀನು, ಕೈ ಹಿಡ್ಕೊ ಅಂದರೆ ಕೇಳಲ್ಲ, ಇರು ನಿಮ್ಮ ಅಪ್ಪ ಇದ್ದಿದ್ರೆ ಈಗ ಎಷ್ಟು ಹೊಡಿತಾ ಇದ್ರು ಗೊತ್ತಾ ಅಂತ ಹೇಳ್ಕೊಂಡೇ ಬಂದೆ ಫ್ರೆಂಡ್ಸ್. ಆಮೇಲೆ ಮನೆಗೆ ಬಂದಮೇಲೆ ಬ್ಯಾಂಡೇಜ್ ಹಾಕಿ ಬ್ಯಾಂಡೇಜ್ ಹಾಕಿ ಅಂತ ಹೇಳ್ತಾನೆ ಇದ್ದ. ಆಮೇಲೆ ಬ್ಯಾಂಡೇಜ್ ತೆಗೆದು ಹಾಕಿದ್ಮೇಲೆ ನಮ್ಮ ಮಾಮ ನಮ್ಮ ಮಾವ ಇದ್ದಾರಲ್ಲ ಅವರು ಅಲ್ಲಿ ನಮ್ಮ ತಂಗಿ ಮನೇಲಿ ಕೂತ್ಕೊಂಡು ಕರ್ಕೊಂಡು ಬಾ ಆರ್ಯನ ಅಂತ ಹೇಳ್ತಾವ್ರೆ. ನಾನು ಅಯ್ಯೋ ಈ ಥರ ಆಗ್ಬಿಟ್ಟೈತಲ್ಲ ಅಂದ್ಕೊಂಡು ಸರಿ ಏನು ಮಾಡೋದು ಅಂತ ಕಾಲ್ಗೆಲ್ಲ ಬ್ಯಾಂಡೇಜ್ ಹಾಕಿ ಕರ್ಕೊಂಡು ಹೋದೆ. ಅವರಂದ್ರು ಏನು ಮೆಡಿಕಲ್ ಶಾಪೇ ಇವನ್ ಮೇಲೆ ಐತಲ್ಲ ಫುಲ್ಲು ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ರು ಫ್ರೆಂಡ್ಸ್.
மா ஒரு சர்ப்ரைஸ் சொன்னோம் கண்முடுக்கா
ಹಾಂ ಯಾರು ಕೊಡ್ತಾ?
இங்க இது யாக்கு குத்துண்டு அப்புறம் லஞ்ச் டைம்ல யாக்கா கீழே வரும்போது ஒரு அண்ணா வந்திருந்தாங்க.
ಹಾಂ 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 ಹಾಂ
குத்துட்டு நான் போக சொன்னாங்க, போயிட்டேன் கீழே. அப்புறம் ஐயா காமிச்சு எல்லாம் ஐயாக்கு ஃப்ரெண்ட்ஸ் காட்ட ஐயா பண்ணிச்சு.
ಯಾರು
ஐயாக்கா
ಉಂಡ್ರ ಪೋರ ತಿರ್ಪಿ ಓಡಿಂಕ್ರ? ಹಾಂ
கச்சிடுவேன் கச்சிடுவேன்.
ಅಪ್ಪಕ್ಕೆ ಚೋಲ್ರ ಇರು, ಅಪ್ಪಕ್ಕೆ ಚೋಲ್ರ.
இங்க டூ பிளஸ் டூ பண்ணி.
ಫ್ರೆಂಡ್ಸ್ ನೋಡಿ, ಈ ಪ್ಲೇಸಲ್ಲೇ ಬಿದ್ದಿದ್ದು. ಈ ಜಲ್ಲಿ ಕಲ್ಲೆಲ್ಲ ಹಾಕಿದ್ದಾರೆ ನೋಡಿ. ನಾನು ಇಷ್ಟು ದೂರದಲ್ಲೇ ಇದ್ದೆ, ಓಡೋಗಿ ಆ ಶೂನ ಉಲ್ಟಾ ಆಗಿ ಬಿದ್ಬಿಟ್ಟ ಈ ಗಾರೆ ಹತ್ರನೇ. ಆಮೇಲೆ ಆ ಗಾರೆ ಕೆಲಸ ಮಾಡೋರು ಎತ್ತು ಬಿಟ್ಟರು. ಆಮೇಲೆ ನಮ್ಮ ತಾಯಿ ನೋಡ್ಬಿಟ್ಟು ಹೇಳಿದ್ರು, ಅವನಿಗೆ ಸ್ವಲ್ಪ ಚೊಂಬು ನೀರಲ್ಲಿ ಅವನಿಗೆ ದೃಷ್ಟಿ ತೆಗೆದು ಆ ಜಾಗದಲ್ಲೇ ಹಾಕ್ಬೇಕಾಗಿತ್ತು ಅಂದರು. ನಾನಂದೆ, ನಾವಿರೋದು ಪಕ್ಕದ ಬೀದಿ, ಅಲ್ಲೋಗಿ ಮಾಡಿದ್ರೆ ಈಗ ಎದುರುಗಡೆ ಮನೆ ಅಂದರೆ ಮಾಡ್ಬೋದು, ಅಷ್ಟು ದೂರಕ್ಕೆ ಹೋಗಿ ಮಾಡಿದ್ರೆ ಏನೋ ಪೂಜೆ ಮಾಡ್ತಾವ್ರೆ ಅಂದ್ಕೊಂಡ್ರೆ ಏನು ಮಾಡೋದಮ್ಮ, ಪರವಾಗಿಲ್ಲ ಬಿಡು, ದೇವ್ರದ್ದು ತೀರ್ಥ ಎಲ್ಲ ಹಾಕಿದ್ದೀನಿ ಅಂದ್ಬಿಟ್ಟು ಅವನಿಗೆ ತೀರ್ಥ ಎಲ್ಲ ಹಾಕಿ ಇದು ಮಾಡಿದೆ ಫ್ರೆಂಡ್ಸ್. ಈಗ ಸ್ವಲ್ಪ ಪೇಯ್ನ್ ಕಡಿಮೆ ಆಗಿದೆ, ಆಯಿಂಟ್ಮೆಂಟ್ ತಂದು ಹಾಕಿದ್ದೀನಿ ಫ್ರೆಂಡ್ಸ್. ಅದು ಬರ್ ಬರಬೇಕಾದ್ರೇ ಸ್ವಲ್ಪ ಈ ಮಸಾಲೆ ಪೌಡ್ರುಗಳನ್ನೆಲ್ಲ ತಂದಿದ್ದೆ, ಈಗ ಖಾಲಿಯಾಗಿತ್ತು, ಅದನ್ನು ನಾನೇ ತುಂಬಿಸ್ತೀನಿ ಅಂತ ತುಂಬಿಸ್ತಾವನೆ.
ಏಟ್ ಬಿದ್ದಿರೋದನ್ನು ಮರ್ತ್ಬಿಟ್ಟು ಇದೇ ಟೈಮ್ಗೆ ನಮ್ಮ ತೆಗಿತೀನಿ ಅಂದರೆ ಬಿಡಲಿಲ್ಲ. ಅದಕ್ಕೆ ಈ ಕಡೆ ತಿರುಗಿಸ್ಕೊಂಡು ನಿಮಗೆ ಅದನ್ನು ತೋರಿಸ್ಬೇಕು ಅಂತ ಈ ಕಡೆ ರಾಖಿ ಕಟ್ಟೋಂಗೆ ತೋರಿಸ್ತಾ ಇದ್ದೀವಿ. ರಿಯಾ ಕೂಡ ರಾಖಿ ತಂದು ಫ್ರೆಂಡ್ಶಿಪ್ ಬ್ಯಾಂಡು ಅದನ್ನು ಬ್ರದರ್ ಕಟ್ತಾ ಇದೆಯಲ್ಲ ಅಂದರೆ ಇವನು ನನಗೆ ಫ್ರೆಂಡ್ ಥರಾನೇ ಅಂದ್ಬಿಟ್ಟು ಕಟ್ತಾ ಇದ್ಲು. ನೋಡಿ, ಕಾಲ್ಗೆ ಕೈಗೆ ಎಲ್ಲ ಏಟ್ ಬಿದ್ದುಬಿಟ್ಟಿತ್ತು. ಅದಕ್ಕೆ ಹೇಳ್ತಾವನೆ, ನಿಮ್ಮಿಂದ ನನಗೆ ಹೊಟ್ಟೆ ಎಲ್ಲ ನೋವು ಬಂದ್ಬಿಟ್ಟೈತೆ, ಹೊಟ್ಟೆ ಎಲ್ಲ ಹೊಟ್ಟೆ ಮೇಲೆಲ್ಲ ಪೇಯ್ನ್ ಆಗ್ತೈತೆ, ನಾನು ಬಿದ್ಬಿಟ್ಟೆ ಅಂತ ಹೇಳ್ತಾ ಇದ್ದ. ಇವನು ಮಾಡಿಕೊಂಡು ನನ್ನ ಮೇಲೆ ಹೇಳ್ತಾ ಇದ್ದ ಫ್ರೆಂಡ್ಸ್. ಆಮೇಲೆ ಡ್ರೆಸ್ನೆಲ್ಲ ಫುಲ್ಲು ಹೊಲ್ದ್ನಲ್ವಾ, ಡ್ರೆಸ್ನ ಹಾಕ್ಕೊಂಡು ಎಲ್ಲಾದರೂ ಹೋಗೋದಾ ಅಂದ್ಕೊಂಡು ಚರ್ಚ್ಗೆ ಹೋಗ್ಬಿಟ್ಟು ಬಂದೆ. ನೋಡಿ, ಈ ಥರ ಇದೆ. ನಾನು ಈ ಥರ ವೇಲ್ ಹಾಕ್ಕೊತಾ ಇದ್ದೆ. ನಮ್ಮ ಮಾಮ ಅಂದರು ಡಿಸೈನ್ ಎಲ್ಲ ಕಾಣಿಸ್ತಾ ಇಲ್ಲ, ಈ ಥರ ಮುಚ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು. ಆಮೇಲೆ ಈ ಥರನೂ ಹಾಕೋಬೋದು, ಈ ಈ ರೀತಿನೂ ಹಾಕೋಬೋದು ಅಂತ ತೋರಿಸ್ತಾ ಇದ್ದೆ. ನಮ್ಮ ಯಜಮಾನ್ರು ವೀಡಿಯೋ ತೆಗಿತಾ ಇದ್ರು. ನೋಡಿ, ಈ ರೀತಿ ಬಂದಿದೆ. ಇದು ಯಾವ ರೀತಿ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸ್ದಾಗಿ ನೋಡೋರು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.